ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರೇ, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರೇ, ಎಲ್ಲ ಇಂಜಿನಿಯರ್ಸೇ ಮತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ನೇಮಿತವಾಗಿರ್ತಕ್ಕಂಥ ವಿದ್ಯುತ್ ಶಕ್ತಿಯ ಸಲಹಾ ಮಂಡಳಿಯ ಎಲ್ಲ ಗೌರವಾನ್ವಿತ ಸದಸ್ಯರೇ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಸೀನಣ್ಣವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಎಲ್ಲ ಸದಸ್ಯರುಗಳೇ, ಎಲ್ಲ ನಮ್ಮ ಮುಖಂಡರುಗಳೇ ಮತ್ತು ವಿದ್ಯುತ್ ಶಕ್ತಿಯ ನೌಕರ ಬಂಧುಗಳೇ ಮತ್ತು ನಮ್ಮ ಮಾಧ್ಯಮದ ಎಲ್ಲ ಸ್ನೇಹಿತರೆ, ಈ ಒಂದು ವಿದ್ಯುತ್ ಶಕ್ತಿ ನಮಗೆ ನೀರಿನಿಂದ ಒಂದು ಕಡೆ ಉತ್ಪತ್ತಿ ಆಗುತ್ತೆ, ಇನ್ನೊಂದು ಕಡೆ ಥರ್ಮಲ್ ಘಟಕ ಕಲ್ಲಿದ್ದಲಿನಿಂದ ಒಂದು ಕಡೆ ಉತ್ಪತ್ತಿ ಆಗುತ್ತೆ. ಇವೆರಡೂ ನಮಗೆ ಬಹಳ ದೂರ. ರಾಯಚೂರು ಒಂದ್ ಕಡೆ ಆದ್ರೆ ಜೋಗ್ ಫಾಲ್ಸು ಈ ಕಡೆ ದೊಡ್ಡ ಇದರಿಂದ ಬರಬೇಕು. ನಮ್ಮ ಅರಸೀಕೆರೆ ತಾಲೂಕಿಗೆ ತೊಂಬತ್ತೈದು ಮೆಗಾವಾಟ್ ವಿದ್ಯುತ್ ಬೇಕು. ನಾವು ಕರೆಕ್ಟಾಗಿ ಉಪಯೋಗಿಸ್ಕೊತೀವಿ ಅಂದ್ರೆ ತೊಂಬತ್ತ ಐದು ಮೆಗಾವಾಟ್ ವಿದ್ಯುತ್ ಬೇಕು. ಆಗ ನಮಗೆ ಇಲ್ಲಿ ಬರ್ತಾ ಇದ್ದದ್ದು ಐವತ್ತು ಮೆಗಾವಾಟ್ ಅಷ್ಟೇ. ಐವತ್ತು ಮೆಗಾವಾಟ್ ವಿದ್ಯುತ್ತನ್ನ ತಗೊಂಡು ನೀವು ಲೋಡ್ ಲೋಡ್ ಶೆಡ್ಡಿಂಗ್ ಆಗ್ದಲನೆ ಮಾಡಕ್ಕಾಗ್ತಿರ್ಲಿಲ್ಲ, ರೈತರಿಗೂ ವಿದ್ಯುತ್ ಶಕ್ತಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಈಗ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಿ ಇಡೀ ಪ್ರಪಂಚದಲ್ಲೇ ಅತಿ ದೊಡ್ಡದಾದಂತ ಸೌರ ವಿದ್ಯುತ್ ಶಕ್ತಿಯ ಪ್ಲಾಂಟು ಇವತ್ತೇನಾದ್ರು ಇದೆ ಅಂದ್ರೆ ಅದು ಪಾವಗಡ. ಪಾವಗಡದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲೇ, ಕರ್ನಾಟಕನ ಇದೆ ರೀ, ಏಷ್ಯಾದಲ್ಲಿ, ಇಡೀ ಏಷ್ಯಾ ಖಂಡದಲ್ಲಿ ಇವತ್ತು ಎರಡೂವರೆ ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಇವತ್ತು ವಿದ್ಯುತ್ ಶಕ್ತಿಯನ್ನ ಉತ್ಪತ್ತಿ ಮಾಡ್ತಕ್ಕಂಥ ಘಟಕವನ್ನ ಪಾವಗಡದಲ್ಲಿ ತೆರೆದೇ ಹೋಗಿದ್ರೆ, ಸೋಲಾರ್ ಶಕ್ತಿಯನ್ನ ಕಂಡುಹಿಡಿದೇ ಹೋಗಿದ್ರೆ, ಸೌರಶಕ್ತಿ ಬರದೆ ಹೋಗಿದ್ರೆ ಇವತ್ತು ನಾವು ಅರ್ಧ ಭಾಗ ಕರೆಂಟ್ ಅಲ್ಲಿ ಇರ್ಬೇಕಾಯ್ತು.
ಹಲೋ. ಹಾಂ ಹಾಂ ಹೇಳಿ ಸರ್.
ಈಗ ನಮ್ಮ ಅರಸೀಕೆರೆಗೆ ಇಷ್ಟ ಬೇಕು, ಇನ್ನು ಉಳಿದಿರ್ತಕ್ಕಂಥ ವಿದ್ಯುತ್ ಶಕ್ತಿಗೆ ಏನ್ ಮಾಡ್ಬೇಕು ಅಂತ ಸಂಪರ್ಕ ಮಾಡಿ ನಮ್ಮ ಜಾರ್ಜ್ ಸಾಹೇಬರನ್ನು ನಾನು ಇಲ್ಲೊಂದ್ಸಾರಿ ಕರ್ಕ ಬಂದಿದ್ದೆ.
ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್ ಇದೆ, ಪೇ I I T return ಇದೆ. ವರ್ಷಕ್ಕೆ ಅದು ಹದಿನೇಳು ಲಕ್ಷ ಹದಿನೇಳು ಲಕ್ಷ
ಅವ್ರು ಹೇಳಿದ್ರು, ಇನ್ನು ಸ್ವಲ್ಪ ದಿವಸದಲ್ಲೇನೆ
I T ಇಲ್ಲ, ಇನ್ಕಮ್ ಇನ್ಕಮ್ ಟ್ಯಾಕ್ಸ್ ಇದಿದೆ.
ಸೋಲಾರ್ ವಿದ್ಯುತ್ ಶಕ್ತಿ ಮಂಜೂರಾಗುತ್ತೆ, ಒಂದು ಮೀಟಿಂಗ್ ಆಗ್ಬೇಕು ಡೆಲ್ಲಿನಲ್ಲಿ, ಅದಾದ ತಕ್ಷಣ ಪ್ರಾರಂಭ ಆಗುತ್ತೆ. ನಿಮಗೆ ಐವತ್ತು ಮೆಗಾವಾಟ್ ವಿದ್ಯುತ್ತನ್ನ ನಾನು ನಿಮ್ಮ ಕ್ಷೇತ್ರಕ್ಕೆ ಕೊಡಿಸ್ತೇನೆ. ಸರ್ಕಾರಿ ಭೂಮಿ ಇದ್ರೂ ಕೊಡಿ, ಇಲ್ಲ ಖಾಸಗಿ ಭೂಮಿಯನ್ನು ಬೇಕಾದ್ರೂ ಕೊಡಿ ಅಂತ ಹೇಳಿದ್ರು. ನಾವು ಕರ್ಕೊಂಡೋಗಿ ನಾಲ್ಕೈದು ಕಡೆ ಭೂಮಿ ತೋರಿಸಿದ್ದು. ಅದರಲ್ಲಿ ಬಾಗೇಶ್ಪುರ ಒಂದು ಸೆಲೆಕ್ಟ್ ಆಯ್ತು ಸರ್ಕಾರಿ ಭೂಮಿ. ಗಂಡಸಿಲ್ ಒಂದು ತೋರಿಸಿದ್ದು, ಅದು ಆಗ್ಲಿಲ್ಲ. ಈಗ ನಲವತ್ತು ಮೆಗಾವಾಟ್ಗೆ, ಐವತ್ತು ಮೆಗಾವಾಟ್ಗೆ ನಮ್ಗೆ ಮುಖ್ಯಮಂತ್ರಿಗಳು ಬಂದು ವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಮಾಡಲಿಕ್ಕೆ ಮಂಜೂರಾತಿಯನ್ನು ಕೊಟ್ಟು ಹೋಗಿದ್ದಾರೆ. ಇವರೆಲ್ಲ ಕಾಂಟ್ರಾಕ್ಟರ್ಗಳು ಬಂದು ಎಲ್ಲ ಕೆಲಸನ ಪ್ರಾರಂಭ ಮಾಡಿದ್ದಾರೆ. ಆದ್ರೆ ಸಾಂಕೇತಿಕವಾಗಿ ಸಂಪ್ರದಾಯದ ಪ್ರಕಾರ ಒಂದು ಪೂಜೆ ಆಗ್ಬೇಕು ಅಂತ ಕೇಳ್ತಾ ಇದ್ರು. ಅದಕ್ಕೋಸ್ಕರ ಬಂದು ಇವತ್ತು ಭೂಮಿ ಪೂಜೆಯನ್ನ ನೆರವೇರಿಸಿದ್ವಿ. ಇನ್ನ ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕೂವರೆ ಗಂಟೆವರೆಗೆ ನಿಮ್ಗೆ ಪಂಪ್ ಸೆಟ್ಗಳಿಗೆ ನೂರಕ್ಕೆ ನೂರು ಕರೆಂಟ್ ಇರುತ್ತೆ. ಯಾವುದೇ ಏನಪ್ಪಾ ನಾನು ಆಮೇಲೆ ಭಾಷಣ ಮಾಡ್ಲಿಕ್ಕೆ ಆಗುತ್ತಾನೆ, ಹಗಲತ್ತಿನಲ್ಲಿ ಏಳು ಗಂಟೆ ಕೊಟ್ಬಿಡ್ತೀರಲ್ಲ, ಕಂಪಲ್ಸರಿ ಏಳು ಗಂಟೆ ಕರೆಂಟ್ ಅನ್ನ ಇನ್ ಮುಂದೆ ಅರಸೀಕೆರೆ ತಾಲೂಕಿಗೆ ಕೊಡ್ತಾರೆ.
ಸರ್, ಹಗಲತ್ತಲ್ಲಿ ಹಗಲತ್ತಲ್ಲಿ ಏಳು ಗಂಟೆ ಬರುತ್ತೆ. ಹಾಂ ಸರ್, ಹಾಂ ಸರ್.
ಅರಸೀಕೆರೆ ತಾಲೂಕಿಗೆ ಆಗುತ್ತೆ.
ರೈತರು ಯಾರಿಗೆ?
ಅದನ್ನ ಉಪಯೋಗಿಸ್ಕೊಂಡು ಇನ್ನ
ತಾಲೂಕು ಫುಲ್ಲು ಟೌನ್ ಅಲ್ಲಿ
ನಿರಂತರ ಜ್ಯೋತಿನೂ ನಮ್ಗಿನ್ನ ಇಪ್ಪತ್ನಾಲ್ಕು ಗಂಟೆ ಇರುತ್ತೆ. ಯಾಕೆಂದ್ರೆ ಈ ಕರೆಂಟಿಗೋಸ್ಕರ ನಿರಂತರ ಜ್ಯೋತಿ ಕಟ್ಟಕ್ಕಾಗಲ್ಲ, ಆ ಕರೆಂಟ್ಗೋಸ್ಕರ ಇದ್ದು ಕಟ್ ಮಾಡಕ್ಕಾಗಲ್ಲ.
ಕೇಳ್ಬಿಡು ಒಂದ್ಸತಿ.
ಏಳು ಗಂಟೆ ಕರೆಂಟ್ ಅಂದರೆ ಏನು?
ಪಂಪ್ ಸೆಟ್ಟಿಗೆ.
ರೈತರ ಪಂಪ್ ಸೆಟ್ಗಿನ್ನ ರೈತರ ಪಂಪ್ ಸೆಟ್ಗೆ ಎರಡು ಗಂಟೆ ಮೂರು ಗಂಟೆ ಕೊಡೋರು. ಇನ್ ಮುಂದೆ ನಿರಂತರವಾಗಿ ಹಗಲೊತ್ತು, ರಾತ್ರಿ ಹೊತ್ತು ಕೊಡಲ್ಲ, ಇನ್ನ ಹಗಲೊತ್ತು ಏಳು ಗಂಟೆ ಒಂಬತ್ತು ಗಂಟೆ ಕರೆಂಟ್ನ ಒಂಬತ್ತರಿಂದ ನಾಲ್ಕು ಗಂಟೆವರೆಗೆ ನಿರಂತರವಾಗಿ ವಿದ್ಯುತ್ ಶಕ್ತಿಯನ್ನ ರೈತರಿಗೆ ಕೊಡ್ತಾರೆ. ಇನ್ ಸ್ವಲ್ಪ ದಿವಸದಲ್ಲೇ ಪ್ರಾರಂಭ ಆಗುತ್ತೆ. ಇದು ಇಲ್ಲಿಂದ ಗಣೆ ಬಾಣಾವರ ಸ್ಟೇಷನ್ ಹೋಗುತ್ತೆ. Banavara N S S station ಹೋದ್ಮೇಲೆ ಅಲ್ಲಿಂದ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಇದನ್ನ ತೊರದೆ ಹೋಗಿದ್ರೆ ನಾವು ಕರೆಂಟ್ ನಲ್ಲಿ ಬಹಳ ಹಿಂದೆ ಬೀಳ್ತಿದ್ದು. ಜನಗಳ ದಿವಸ ಹಾ ಎಲ್ಲ ಕಟ್ ಮಾಡಿದ್ರು, ನೀರು ಹೊಡಿತಿದ್ದು ಎಲ್ಲ ನಿಂತೋತು, ಪಂಪ್ ಸೆಟ್ ನಿಂತೋತು, ಇದ್ ನಿಂತೋತು.
ಚೆನ್ನಾಗಿದೆಯಾ?
ದಿವಸ ಫೋನ್ ಕೇಳಿ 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 ನಮ್ಗೆ ಸಾಕಾಗೋಗಿತ್ತು. ಈಗ ಹೆಂಗ ಇದೊಂದು ಆಗಿದೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರಿಗೆ ಮತ್ತೆ ನಮ್ಮ ರಾಜ್ಯದ ವಿದ್ಯುತ್ ಶಕ್ತಿ ಮಂತ್ರಿಗಳಾದಂತಹ ಜಾರ್ಜ್ ಸಾಹೇಬರಿಗೆ ನಾವು ಅನೇಕ ಅನೇಕ ಧನ್ಯವಾದಗಳನ್ನ ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೆ, ಅವರು ಬಂದು ಶಂಕುಸ್ಥಾಪನೆಯನ್ನ ಮಾಡಿ ನಮಗೆ ಇದಕ್ಕೆ ಇದೊಂದಕ್ಕೆ ಮೂವತ್ತು ಕೋಟಿ ಅಲ್ವೇನ್ರಿ, ಮೂವತ್ತು ಕೋಟಿ ಕಡಿಮೆ ಅಂತ ತಿಳ್ಕೊಬೇಡಿ, ಮೂವತ್ತು ಕೋಟಿ ರೂಪಾಯಿ ಅಂದ್ರೆ ಆ ಕಾಂಟ್ರಾಕ್ಟ್ರು ವಸೂಲು ಮಾಡ್ಕೋಬೇಕು. ಕಾಂಟ್ರಾಕ್ಟ್ರು ಈಗ ಖರ್ಚು ಮಾಡಿ ಆಮೇಲಿಂದ ತಿಂಗಳ ಇಷ್ಟು ಅಂತ ಕೊಡ್ತಾರೆ. ಇದ್ರ ಲೆಕ್ಕದಲ್ಲಿ, ಯೂನಿಟ್ ಲೆಕ್ಕದಲ್ಲಿ ಅವ್ರು ತಗತಾರೆ. ಇದು ಕರ್ನಾಟಕದಲ್ಲಿ ಇವತ್ತು ವಿದ್ಯುತ್ ಶಕ್ತಿಯನ್ನು ಇದನ್ನ ತರಬೇಕು, ಇದನ್ನ ತಂದಿದೀವಿ. ಆದ್ರೆ ಆ ಇಪ್ಪತ್ತೈದು ವರ್ಷ ಇನ್ನ ನಾವಿರ್ತೀವೋ ಯಾರು ಇರ್ತಾರೋ ಗೊತ್ತಿಲ್ಲ, ಇಪ್ಪತ್ತೈದು ವರ್ಷಕ್ಕಂತೂ ಕರೆಂಟ್ ಯೋಚನೆ ಇಲ್ಲಪ್ಪ. ರೈತರಿಗೆ ದುಡ್ಡು ಬರುತ್ತೆ. ರೈತರಿಗೂ ಪಾಪ ಅವ್ರು ಬಹಳ ಬುದ್ಧಿವಂತರು ರೈತರು, ಜಲ್ದಿ ಹೋಗಿ ಕೊಟ್ಟವ್ರು ನೋಡಿ ಉಳಿತಿಲ್ಲ. ಒಳ್ಳೆ ಪ್ರದೇಶ ಸಿಕ್ಕಿದೆ, ಒಳ್ಳೆ ಕೆಲಸ ಆಗಿದೆ, ಒಳ್ಳೇದಾಗುತ್ತೆ. ಬಾಣಾವಾರಕ್ಕೂ ಹತ್ರ ಇದೆ, ಎಲ್ಲ ಆಗುತ್ತೆ. ಸೋಲಾರ್ ಅಲ್ಲ, ಇದನ್ನ ಟಿ ಸಿ ರಿಪೇರಿಗೆ ಕಂಬ ಹಾಕಕ್ಕೆ, ವೈರ್ ಲೈನ್ ಹಳೆ ವೈರ್ ಚೇಂಜ್ ಮಾಡಿ ಹೊಸ ವೈರ್ ಹಾಕಕ್ಕೆ ಹಳ್ಳಿಗಳಿಗೆ ಹತ್ತು ಕೋಟಿ. ಯಾವ ಅಲ್ಲಿ ಕುತ್ಕೊಂಡದೇನೋ ಭಾಷಣ ಹೊಡಿತಾವಲ್ಲ ಅವ್ರಿಗೆ ಹೇಳಿ, ಅದು ಹತ್ತು ಕೋಟಿ ಅಂದ್ರೆ ಏನು ಅಂತ ಗೊತ್ತಾ ಕೇಳಿ. ಹತ್ತು ಕೋಟಿ ಈಗ ಇಡೀ ಇದರಲ್ಲಿ ಫಸ್ಟ್ ಬ್ಯಾಚ್ ಅಲ್ಲಿ ಆರು ಪಂಚಾಯತಿ ತಗೊಂಡಿದೀವಿ. ಆಮೇಲೆ ಇನ್ನಾರು ಪಂಚಾಯತಿ ತಗೋತೀವಿ. ತಗೊಂಡು ಒಂದ್ ಕಡೆಯಿಂದ ಎಲ್ಲಾನು ಹಾಕ್ತೀವಿ. ಈಗ ಶಾನೆಗೆರೆ ತಗೊಂಡಿದ್ವಿ ಬಾಣಾವರ ಹೋಬಳಿ. ಈಗ ಇದಾದ್ಮೇಲೆ ಹಿಂಗೆ ಯಾರ್ನಹಳ್ಳಿ, ಕಣ್ಕಟ್ಟೆ, ಕಳ್ಳೂರು, ಮಹದೇವಪುರ, ಆಮೇಲೆ ಎಲ್ಲ ಊರುಗಳಿಗೂ ತಗೊಂಡು ಇನ್ನೊಂದು ಈಗಿಲ್ಲ, ನಾನು ನಿನ್ನೆ ಮಾತಾಡಿ ಬಂದಿದ್ದೀನಿ, ಇನ್ನತ್ತು ಕೋಟಿ ಕೊಡ್ತೀನಿ ಅಂತ ಹೇಳಿದರೆ ನೀವು ಎಸ್ಟಿಮೇಟ್ ನಾನು ಊರು ಹೇಳ್ತೀನಿ, ಎಸ್ಟಿಮೇಟ್ ರೆಡಿ ಮಾಡ್ತೀನಿ, ಇನ್ನತ್ತು ಕೋಟಿ ತರ್ತೀನಿ. ಬಾಣಾವರನೂ ಹೇಳ್ತೀನಿ, Banavara M E S S centre ಇರೋದ್ರಿಂದ, ನಿಮ್ಮದೇ ಸ್ಟೇಷನ್ ಇರೋದ್ರಿಂದ ಅಲ್ಲಿ ಅವಶ್ಯಕತೆ ಇಲ್ಲ, ಹೆಂಗಾರ ಮಾಡಿಸ್ಕೋಬಹುದು. ಹಳ್ಳಿ ಕಡೆ ಕಡೆ ಸ್ವಲ್ಪ ಮಾಡ
ಯಾವತ್ತಿನಿಂದ ಲಭ್ಯ
ಎಲ್ಲ ಊರಿಗೂ ಕೊಡೋಣ, ಎಲ್ಲಾನು ಮಾಡ್ಕೊಡೋಣ ಅಂತ
ಲಭ್ಯ ಲಭ್ಯ ಲಭ್ಯ.
ದುಡ್ಡು ಹೊಡಿಯಕ್ಕೋಸ್ಕರ ತಂದ ಶಿವಲಿಂಗೇಗೌಡ ಅಂತ.
ಎಷ್ಟೆಟ್ಲ ಎಷ್ಟೆಷ್ಟು ಕೋಟಿ ಕೊಟ್ಟಿರಿ ನಂಗೆ? ಹಂಗೆ ಆ ಅಂಥವ್ರು ಇದಾರೆ ಇಲ್ಲಿ. ದುಡ್ಡು ಹೊಡಿಯಕ್ ಸೋಲಾರ್ ತತ್ತಾರಂತೆ. ಯಾರು ಕೊಡೋರು ದುಡ್ಡ? ಅವನೇ ಆ ಕಾಂಟ್ರಾಕ್ಟರ್ ಇಲ್ಲಿ ಊನಾರನ್ನೇ ತಂದಿಲ್ಲ ಅವನು. ಆದ್ರಿಂದ ಈಗ ಹೇಳ್ತಾರೆ ಅವರು ಪುಣ್ಯಾತ್ಮರು.
ಇದೊಂದು ಟೋಟಲ್ ಅಮೌಂಟ್ ಒಂದು ಹೇಳ್ಬಿಡಿ ಸರ್.
ಆ ಕ್ಷೇತ್ರಕ್ಕೆ ಇನ್ನೂರ ಇನ್ನೂರ ಐವತ್ತು ಕೋಟಿ, ಐವತ್ತು ಮೆಗಾವಾಟು ಇನ್ನೂರ ಐವತ್ತು ಕೋಟಿ, ಹತ್ತು ಕೋಟಿ ಟಿ ಸಿ ರಿಪೇರಿ ಬರ್ತದೆ ಎಕ್ಸ್ಟ್ರಾ ಟಿ ಸಿ ದುರಸ್ತಿಗೊಳಿಸಕ್ಕೆ ಲೈನ್.
ಟೋಟಲ್ ಇಟ್ಕೊಂಡೆ ಸುದ್ದಿ ಸುದ್ದಿ ಒಂದು ಕೊಟ್ಬಿಡ್ತೀನಿ.
ದಿವಸ ಬರ್ತಾರಲ್ಲ, ನನ್ನ ಟೀಶ್ ಹೋತು, ನನಗೆ ಟೀಶ್ ಇಲ್ಲ, ನನಗೆ ಅದೋತು ಇದೋತು, ಲೈನ್ ಇಲ್ಲ ಅಥವಾ ಅದೆಲ್ಲ ದೂರಕ್ಕೆ ಇಷ್ಟನ್ನ ಮಾಡಿದ್ವಿ. ಇದು ಬಹಳ ಎಸೆನ್ಸಿಯಲ್ ಇತ್ತು. ದಿವಸ ಕೇಳಿ ಕೇಳಿ ಇದೀಗ ಇಲ್ಲ, ಇದು ಒಂತವ ಇದು.